ಎನ್ ಟಿ ಶ್ರೀನಿವಾಸರಿಂದ ಕಣ್ಣಿನ ಪೊರೆ ಉಚಿತ ಶಸ್ತ್ರ ಚಿಕಿತ್ಸಾ ಸೇವೆ ವಿಜಯನಗರ ಜಿಲ್ಲೆಯ ಕೂಲ್ಡ್ಗಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ ಕ್ಷೇತ್ರದ ಬಡ ಜನರ ಆರೋಗ್ಯ ಸುಧಾರಣೆಗಾಗಿ ನಿರಂತರ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ ಅದಕ್ಕೆ ಸಾಕಷ್ಟು ನಿದರ್ಶನಗಳು ಕೂಡ ಇವೆ ಇದೆ ಮಾರ್ಚ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಹೊಸಪೇಟೆ ನಗರದ ಅಶ್ವಿನಿ ಕಣ್ಣಿನ ಆಸ್ಪತ್ರೆಯಲ್ಲಿ ಕ್ಷೇತ್ರದ ನೂರಾರು ಬಡ ಜನರಿಗೆ ಕಣ್ಣಿನ ಉಚಿತ ಶಸ್ತ್ರ ಚಿಕಿತ್ಸೆ ಸೇವೆ ಒದಗಿಸುವ ಮೂಲಕ ಬಡವರ ಬಾಳಿನ ಅಂಧಕಾರ ತೊಲಗಿಸಿ ಅವರ ಜೀವನದಲ್ಲಿ ಬೆಳಕಾಗಿದ್ದಾರೆ ಶಾಸಕರು ಚುನಾವಣೆ ಸಂದರ್ಭದ ಪ್ರಚಾರ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ಶಿಕ್ಷಣ ಆರೋಗ್ಯಕ್ಕಾಗಿ ಹೆಚ್ಚು ಒತ್ತು ನೀಡುವುದಾಗಿ ಭರವಸೆ ನೀಡಿದರು ಅವರು ನುಡಿದಂತೆ ನಡೆದುಕೊಳ್ತಿದ್ದಾರೆ ಅಂತ ಪ್ರಜ್ಞಾವಂತರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಕ್ಷೇತ್ರದ ಲಕ್ಷಾಂತರ ಜನರ ಕಣ್ಣಿನ ಪುರ ಶಸ್ತ್ರಚಿಕಿತ್ಸೆ ಸೇವೆಯನ್ನು ಸಂಪೂರ್ಣವಾಗಿ ಉಚಿತವಾಗಿ ನೀಡುವ ಮೂಲಕ ಕ್ಷೇತ್ರದ ಜನರ ಪಾಲಿನ ಆಧುನಿಕ ಬೇಡರ ಕಣ್ಣಪರಾಗಿದ್ದಾರೆ ಅಂತ ಚಿಕಿತ್ಸೆ ಪಡೆದ ಲಕ್ಷಾಂತರ ಜನ ಸ್ಮರಿಸ್ತಾ ಇದ್ದಾರೆ ಸರ್ಕಾರದ ಗ್ಯಾರಂಟಿಗಳನ್ನು ಕ್ಷೇತ್ರದ ಜನತೆಗೆ ಸಮರ್ಪಕವಾಗಿ ದೊರಕುವಂತೆ ಅಗತ್ಯ ಕ್ರಮಗಳನ್ನು ಕೈಗೊಂಡು ಕ್ಷೇತ್ರದ ಜನರ ಹಿತ ಕಾಯ್ತಿದ್ದಾರೆ ಶಾಸಕರ ಸೇವಾ ಮನೋಭಾವ ಜನಪರ ಕಾಳಜಿ ಕಾರ್ಯಗಳಿಗೆ ಹಾಗೂ ಯೋಜನೆಗಳಿಗೆ ಕ್ಷೇತ್ರದೆಲ್ಲೆಡೆ ಕೂಡ ಮೆಚ್ಚುಗೆ ವ್ಯಕ್ತವಾಗಿದೆ ಮತ್ತು ಕ್ಷೇತ್ರದ ಸಮಸ್ತ ಜನತೆ ಅದಕ್ಕಾಗಿ ಶಾಸಕರನ್ನ ಅಭಿನಂದಿಸಿದ್ದಾರೆ ವರದಿ ಋಷಭೇಂದ್ರೆ ಬಡವರಿಗೆ ಬೊಗ್ಗರಿಗೆ ಎಲ್ಲದಕ್ಕೂ ಅನುಕೂಲ ಮಾಡಿದ ಕಣ್ಣಿದ್ದರೆ ಕಣ್ಣು ಕೊಟ್ಟ ಪರಮಾತ್ಮ ಒಳ್ಳೇದು ಮಾಡಿದ್ದಾನೆ ನಮಗೆ ಎಲ್ಲದಕ್ಕೂ ಅನುಕೂಲ ಮಾಡಿದ್ದಾನೆ ಎಮ್ ಎಲ್ ಎ ಏನು ತೊಂದ್ರೆ ಇಲ್ಲ ಬಡವ್ರ ಬೊಗ್ಗರಿಗೆ ಚಿಕ್ಕರದ ಮಾ ಪುಣ್ಯ ನಮಗೆ ಹ್ಞೂ ಒಳ್ಳೇದು ಮಾಡಿದ್ದಾನೆ ಪುಣ್ಯಾತ್ಮ ಕಣ್ಣಿಲ್ದಾರ್ಗೆ ಕಣ್ಣು ಬರೋಂಗೆ ಮಾಡಿದ್ದಾನೆ ಪುಣಾತ್ಮ ಯಾವ ಪುಣಾತ್ಮ ಮಾಡಿರಲಿಲ್ಲ ಹ್ಞೂ ಈ ಪುಣ್ಯಾತ್ಮ ಮಾಡಿದ ನನಗೆ ಕರ್ನಾಟಕಕ್ಕೇ ಏನು ಹೇಳ್ಬೇಕಾಡ್ರೆ ನಮ್ಮದು ಸುಮ್ ತಾಲೂಕು ಇಲ್ಲಿ ಗ್ರಾಮ ಗ್ರಾಮ ಪಂಚಾಯತಿ ಸೇರಿದ್ವಿ ಇಲ್ಲಿ ಇಲ್ಲಿ ಇದು ಉಚಿತ ಇದು ಕಣ್ಣು ಆಪ್ರೇಷನ್ ಐತಿ ಅಂತ ಹೇಳಿದ್ರು ಅದಕ್ಕೆ ಹೊಸಪೇಟೆಗೆ ಬಂದಿದ್ವಿ ಅಲ್ಲಿ ಶ್ರೀನಿವಾಸ್ ಎಮ್ ಎಲ್ ಎ ಕಡೆಯಿಂದ ಹೇಳಿದ್ರು ಬಂದಿದ್ವಿ ಎಮ್ ಎಲ್ ಎ ಕಡೆಯಿಂದ ಮಾಡ್ತಾ ಇದೀವಿ ಅಂತ ಮಾಡಿಸ್ತಾ ಇದ್ದಾರೆ ಅನುಕೂಲ ಐತೆ ನಮಗೆ ಕಣ್ಣಿಂದ ಭಾಳ ಪ್ರಾಬ್ಲಮ್ ಇತ್ತು ಹೊಸದಾಗ ಅದಕ್ಕೋಸ್ಕರ ಈಗ ಉಚಿತ ಚಿತ್ರಸ್ಸಿಗೆ ಸೇರೋದ್ರಿಂದ ಎಲ್ಲರಿಗೂ ಅನುಕೂಲ ಐತೆ ನಮಗೆ ಚೆನ್ನಾಗೈತೆ ನಮಗೆ ಇದ್ದಾರೆ ಒಳ್ಳೆಯದು ಆಯೊಬ್ರಿಗೆ ಸಾಯೊಬ್ರಿಗೆ ಹೇಳೋಕ್ಕಿಂತ ಇನ್ನೂ ಭಾ ಆಪ್ರೇಷನ್ ಒಂದು ಅಂತಲ್ಲ ಎಲ್ಲ ರೀತಿಯಿಂದಲೂ ಅನುಕೂಲ ಐತೆ ನಮ್ಮ ನಮ್ಮೂರಿಗೆ ಊರಿಗೂ ಅನುಕೂಲ ಐತೆ ಏನು ನಮ್ಮ ನಾವು ನಾವು ಮನೆ ಅಂತ ನಮ್ಮ ಮಗಳು ಟ್ಯೂಷನ್ ಮಾಡ್ತಾಳೆ ಅದಕ್ಕೂ ಅನುಕೂಲ ಮಾಡಿಕೊಟ್ಟಿದ್ರು ಮೊನ್ನೆ ಅಂದರೆ ಸಾವಿರ ಚಿಲ್ರೆ ಕೊಟ್ಟಿದ್ರು ಹಿಂಗೆ ಈ ಹುಡುಗರು ಕೆಳಗೆ ಕೆಳಗೆ ಕುಂದಿರ್ಸ್ಬೇಡಮ್ಮ ಪಾಠ ಹಚ್ ಕುಂದ್ರಸು ಅಂತ ಹೇಳಿ ಎಲ್ಲ ರೀತಿಯಿಂದಲೂ ಅನುಕೂಲ ಐತ್ರಿ ಆದರೂ ನಮ್ಮ ಎಮ್ ಎಲ್ ಎರು ಇನ್ನೊಂದು ಸಲ ಬರಬೇಕು ಅಂತೇಳಿ ಉದ್ದೇಶ ಬಂದ್ ಉದ್ದೇಶಪೂರ್ವಕವಾಗಿ ಹೇಳ್ತದ್ರಿಗೆ ಎಲ್ಲರೂ ಇವ್ರಿಗೆ ಓಟ್ ಹಾಕಿ ಇನ್ನೊಂದು ಸಲ ಬನ್ನಂತ ಹೇಳಿ ಬಂದ ಮುಂದರೆಸ್ತಾರೆ ಅವ್ರು ಇನ್ನು ಹತ್ತು ತರಿಸಿದ್ರೆ ಗುಡಿಯ ಕಡೆ ಬೇಕಾದಂಗೆ ಮುಂದುವರಿಸ್ತಾರೆ ಅವ್ರು ಗುಡಿಯ ಕಡೆ ಬರೀ ಕದ್ದು ಕಳ್ರೆ ಅವ್ರು ಬರೀ ಬಂದು ತುಂಬ ತಿಂದು ಬಿಟ್ಟು ಜೊಳಗಿಟ್ಕೊಂಡು ತುಂಬದೆ ಏನು ಮಾಡ್ಯಾರ ಅದು ಏನೇನು ಮಾಡಿಲ್ಲ ಈಗ ಎರಡರಿಸ ಬಂದು ಹೋಗಬೇಕಾದಂಗೆ ಇಂಪ್ರೂವ್ ಮಾಡ್ಯಾರ ಹಾಂ ಇಲ್ಲಿ ಇಲ್ಲಿ ಇದ್ದಿದ್ದು ಅಲ್ಲಿ ಆಸ್ಪತ್ರೆ ಆಗಿದೆ ಆಸ್ಪತ್ರೆಗೆ ಬಾಲ್ ಫುಲ್ ಆಯ್ತದೆಲ್ಲ ಮಾಡ್ಯಾರೂವ್ ಮಾಡ್ಯಾರ இன்னும் வர்ஷக்கிங்க இங்கே மாத்தல அவங்க இவரிங்க ஃபஸ்ட்டு இல்லை ஆ இல்லை ஜாக ஆக முன்னாடி பேரே மாணோ இன்பது ஜாக்த்தார்கள் ஆசை அவரு மாசி தாசி நான் அது அந்த இல்லை அவரே மாசி அது மாட்ஸாவே இல்லை தீங்கு மறக்கொண்டா இதுக்கு அது மாதிரி பேதங்க மா

ನಮ್ಮ ಅಪ್ಪಜ್ಜಿಯವ್ರಿಗೂ ನಮ್ಮ ದೊಡ್ಡಮ್ಮವರಿಗೂ ಮತ್ತೆ ಅದ್ರ ಜೊತೆಗೆ ಒಂದು ಐವತ್ತು ಜನಕ್ಕೆ ಫ್ರೀಯಾಗಿ ಕಣ್ಣಾಪನ್ ಮಾಡಿದ್ದಾರೆ